ಹಣ ಉಳಿತಾಯ ಮಾಡಲು ಬಯಸುವ ಮಹಿಳೆಯರಿಗೆ ಸೂಕ್ತವಾದ 5 ಅಂಚೆ ಕಚೇರಿ ಯೋಜನೆಗಳು. ಅಂಚೆ ಕಚೇರಿಯಲ್ಲಿ ಹಣ ಉಳಿತಾಯ ಮಾಡಲು ಬಯಸುವವರಿಗೆ ಹಲವು ಸ್ಕೀಮ್ಗಳು ಇವೆ. ವಿಶೇಷವಾಗಿ ಮಹಿಳೆಯರು ಅಂಚೆ ಕಚೇರಿಯಲ್ಲಿ ತಮ್ಮ ಭವಿಷ್ಯದ ಅವಶ್ಯಕತೆಗಾಗಿ ಯಾವೆಲ್ಲ ಯೋಜನೆಗಳಲ್ಲಿ ಇನ್ವೆಸ್ಟ್ ಮಾಡಬಹುದು ಎಂದು ಈ ವಿಡಿಯೋದಲ್ಲಿ ನಾವು ತಿಳಿಯೋಣ. ನಿಮ್ಮ ನಿವೃತ್ತಿ ಬದುಕಿಗೆ ಅಥವಾ ನಿಮ್ಮ ಮಗುವಿನ ಶಿಕ್ಷಣಕ್ಕೆ ಅಥವಾ ನಿಮ್ಮ ಹಣಕಾಸು ಸ್ಥಿರತೆಗೆ, ವ್ಯವಹಾರ ಉದ್ದೇಶಕ್ಕೆ ಹಣ ಉಳಿತಾಯ ಮಾಡಲು ಬಯಸಿರಬಹುದು. ಅಂಚೆ ಇಲಾಖೆಯ ಕೆಲವೊಂದು ಹೂಡಿಕೆ ಉಳಿತಾಯ ಯೋಜನೆಗಳು ಆಕರ್ಷಕ ಬಡ್ಡಿದರ, ತೆರಿಗೆ ಪ್ರಯೋಜನಗಳನ್ನು ಹೊಂದಿದೆ. ಅಂತಹ 5 ಯೋಜನೆಗಳ ವಿವರ ಈ ವಿಡಿಯೋದಲ್ಲಿ ನೀಡಲಾಗಿದೆ. ಮೊದಲನೇ ಯೋಜನೆ post office monthly income scheme. ನಿಯಮಿತ ಆದಾಯ ಬಯಸುವ ಮಹಿಳೆಯರಿಗೆ ಅಂಚೆ ಕಚೇರಿಯ ಮಾಸಿಕ ಆದಾಯ ಯೋಜನೆ ಸೂಕ್ತವಾಗಿದೆ. ಹಣಕಾಸು ಸಚಿವಾಲಯ ಅಂಗೀಕರಿಸಿದ ಈ ಯೋಜನೆಯ ಮೂಲಕ ಹೂಡಿಕೆ ಮಾಡಿದರೆ 7.4% ಬಡ್ಡಿ ದರ ದೊರಕುತ್ತದೆ. ಇದಕ್ಕಾಗಿ ನೀವು ಪ್ರತಿ ತಿಂಗಳು ನಿರ್ದಿಷ್ಟ ಮೊತ್ತವನ್ನು ಅಂಚೆ ಕಚೇರಿಯಲ್ಲಿ ಕಟ್ಟಬೇಕು. ಈ ಯೋಜನೆಗೆ ಸೇರಿದ ಬಳಿಕ ಮೊದಲ 5 ವರ್ಷ ಹಣ ತೆಗೆಯಲು ಸಾಧ್ಯವಿಲ್ಲ. ಈ ಯೋಜನೆಯಲ್ಲಿ ಗರಿಷ್ಠ 9 ಲಕ್ಷ ರೂಪಾಯಿ ಹೂಡಿಕೆ ಮಾಡಬಹುದು. ತಿಂಗಳ ಆದಾಯವನ್ನು ಪೋಸ್ಟ್ ಡೇಟೆಡ್ ಚೆಕ್ಗಳು ಅಥವಾ ಎಲೆಕ್ಟ್ರಾನಿಕ್ ಕ್ಲಿಯರೆನ್ಸ್ ಸರ್ವಿಸ್ ಮೂಲಕ ಪ್ರತಿ ತಿಂಗಳು ಹಣ ಪಡೆಯಬಹುದು. ಎರಡನೆಯ ಯೋಜನೆ post office senior citizen scheme. ನೀವು 60 ವರ್ಷ ವಯಸ್ಸಿಗಿಂತ ಹೆಚ್ಚಿನ ಹಿರಿಯರಾಗಿದ್ದರೆ ಅಂಚೆ ಕಚೇರಿ ಹಿರಿಯ ನಾಗರಿಕ ಉಳಿತಾಯ ಯೋಜನೆ ಅಂದರೆ SCSSಗೆ ಸೇರಬಹುದು. ಇದು ಹಿರಿಯ ನಾಗರಿಕರ ಯೋಜನೆಯಾಗಿದ್ದರೂ ಹಿರಿಯ ಮಹಿಳೆಯರಿಗೂ ಸೂಕ್ತವಾಗಿದೆ. ತಮ್ಮ ನಿವೃತ್ತಿ ಅಥವಾ 60 ವರ್ಷ ವಯಸ್ಸಿನ ಬಳಿಕ ಹಣಕಾಸು ತೊಂದರೆಗಳನ್ನು ಪರಿಹರಿಸಲು ಇದು ನೆರವಾಗಲಿದೆ. ಸರ್ಕಾರ ಬೆಂಬಲವಿರುವ ಈ ಯೋಜನೆಯಲ್ಲಿ ತ್ರೈಮಾಸಿಕ ಬಡ್ಡಿದರ 8.2% ದೊರಕುತ್ತದೆ. ಕನಿಷ್ಠ 1,000 ಹೂಡಿಕೆ ಮೂಲಕ ಈ ಯೋಜನೆಗೆ ಸೇರಬಹುದು. ಗರಿಷ್ಠ 30 ಲಕ್ಷ ರೂಪಾಯಿ ಹೂಡಿಕೆ ಮಾಡಬಹುದು. ಈ ಯೋಜನೆ ಮೆಚುರಿಟಿ ಆಗಲು 5 ವರ್ಷ ಬೇಕಿರುತ್ತದೆ. ಇದನ್ನು 3 ವರ್ಷ ವಿಸ್ತರಿಸಬಹುದು. ಮೂರನೆಯದು ನ್ಯಾಷನಲ್ ಸೇವಿಂಗ್ಸ್ ಸರ್ಟಿಫಿಕೇಟ್. ದೀರ್ಘಕಾಲದ ಹೂಡಿಕೆ ಮೂಲಕ ಉತ್ತಮ ರಿಟರ್ನ್ಸ್ ಪಡೆಯಲು ಬಯಸುವವರಿಗೆ ಈ ಯೋಜನೆ ಸೂಕ್ತವಾಗಿದೆ. ಕಡಿಮೆ ಅಪಾಯದ ಹೂಡಿಕೆ ಯೋಜನೆಯು ಎಲ್ಲ ಹೂಡಿಕೆದಾರರಿಗೆ ಸೂಕ್ತವಾಗಿದೆ. ಕನಿಷ್ಠ 1,000 ರೂಪಾಯಿಯಿಂದ ಈ ಯೋಜನೆಗೆ ಸೇರಬಹುದು. ಗರಿಷ್ಠ ಮಿತಿ ಇಲ್ಲ. 5 ವರ್ಷ ಮೆಚುರಿಟಿ ಅವಧಿ ಇರುತ್ತದೆ. ಮಕ್ಕಳ ಶಿಕ್ಷಣ ಅಥವಾ ನಿವೃತ್ತಿಯಂತಹ ದೀರ್ಘಕಾಲದ ಯೋಜನೆ ಹೊಂದಿರುವ ಮಹಿಳೆಯರಿಗೆ ಈ ಯೋಜನೆ ಸೂಕ್ತವಾಗಿದೆ.
ನಾಲ್ಕನೇ ಯೋಜನೆ ಸುಕನ್ಯಾ ಸಮೃದ್ಧಿ ಯೋಜನೆ. ಇದರ ಬಗ್ಗೆ ನಾವು ಮತ್ತೊಂದು ವಿಡಿಯೋದಲ್ಲಿ ನೋಡೋಣ. ಐದನೆಯ ಯೋಜನೆ ಕಿಸಾನ್ ವಿಕಾಸ್ ಪತ್ರ, ಅಂದರೆ ಕೆವಿಪಿ. ಸ್ಥಿರ ಠೇವಣಿ ಮೂಲಕ ತಮ್ಮ ಆದಾಯ ದ್ವಿಗುಣಗೊಳಿಸಲು ಬಯಸುವ ಮಹಿಳೆಯರಿಗೆ ಇದು ಸೂಕ್ತ. ಜನವರಿ 1, 2024ರಿಂದ ಬಡ್ಡಿ ದರ 7.5%ರಷ್ಟು ದೊರಕುತ್ತಿದೆ. ಸುಮಾರು 10 ವರ್ಷದಲ್ಲಿ ಹಣ ಡಬಲ್ ಆಗಬಹುದು. ಮುಖ್ಯ ಗಮನಿಕೆ: ಇದು ಹಣಕಾಸು ಮಾಹಿತಿಗಾಗಿ ನೀಡಲಾದ ವಿಡಿಯೋ ಅಷ್ಟೇ. ಯಾವುದೇ ಹೂಡಿಕೆ ನಿರ್ಧಾರಗಳನ್ನು ಕೈಗೊಳ್ಳುವ ಮೊದಲು ತಜ್ಞರೊಂದಿಗೆ ಸಂಪರ್ಕಿಸಿ. ಅಂಚೆ ಇಲಾಖೆಯು ವಿವಿಧ ಯೋಜನೆಗಳಿಗೆ ನೀಡುವ ಬಡ್ಡಿ ದರಗಳ ಕುರಿತು ಅಂಚೆ ಕಚೇರಿಯಲ್ಲಿ ಕೇಳಿ ಖಚಿತಪಡಿಸಿಕೊಳ್ಳಿ.